ಸ್ವಾಮಿ, ಅವರು ನಮ್ಗೆ ಯಾವುದೇ ಹೇಳ್ತೀನಿ ಕೇಳಿ, ಮಧುಕರ್ ಶೆಟ್ಟಿ ಅಂದ್ನಲ್ವಾ, ಮಧುಕರ್ ಶೆಟ್ಟಿ ಅಂದನ ರೂಪ್ ಕುಮಾರ್ ದತ್ತ ಇವತ್ತು ಸಿ ಬಿ ಐನ ಹೆಡ್ ಯಾರು?
ಅಲ್ಲ, ಅವ್ರು ಬಾಗಿಲು ಹಾಕ್ಬೇಕಲ್ಲ ಸರ್, ಭ್ರಷ್ಟರು ಬಾಗಿಲು ಹಾಕ್ಬೇಕಲ್ಲ ಅವರು. ಅಲ್ಲ, I P S ಹೇಳಿ, I A S ಹೇಳಿ, I P S ಹೇಳ್ತೀರಾ ನೀವು.
Roop Kumar ಮಧುಕರ್ ಶೆಟ್ಟಿ ಮತ್ತು ಗುಪ್ತಾ, ಗುಪ್ತಾ ಶೆಟ್ಟಿ ಹಳ್ಳಿ ಅಂತಿದೆ. ಯಾರದು ಗುಪ್ತಾ? ಹರ್ಷ ಗುಪ್ತಾ ಅಂತ ಒಬ್ಬ ಅಧಿಕಾರಿ ಇದ್ದಾರೆ. ಆಮೇಲೆ ಪ್ರಾಮಾಣಿಕತೆ ಅನ್ನುವಂತಹದ್ದು ಅವರೇ ನಮ್ಗೆ ಫೇವರ್ ಮಾಡಬೇಕಾಗಿಲ್ಲ. ಪ್ರಾಮಾಣಿಕತೆ ಅನ್ನೋದು ದೊಡ್ಡ ವಿಚಾರ ಅಲ್ವೇ ಅಲ್ಲ, ಎಸ್ಪೆಷಲಿ ಸರ್ಕಾರಿ ನೌಕರರಿಗೆ ಅದು ಸಾಮಾನ್ಯ ಆಗ್ಬೇಕದು.
ಸಾಮಾನ್ಯ ಸಂಗತಿ ಆಗ್ಬೇಕಾಗಿತ್ತು.
ಏನು ಅವ್ರನ್ನ ಹೊಗಳೋದು, ಅವ್ನು ಬಿಟ್ಟಿ ಮಾಡ್ತಾ ಇದ್ದಾನ ಅವನು ಅಲ್ವಾ ಸರ್? ಜನರ ತೆರಿಗೆ ಹಣ ಅಲ್ವಾ?
ಸರ್ ಈಗ
ಹಾಗಾಗಿ ಅಲ್ಲ.
ಸರಿ, ಈಗ ಅಧಿಕಾರಿಗಳ ಬಗ್ಗೆ ಪಟ್ಟಿ ಹೇಳಿರಿ, ರಾಜಕಾರಣಿ ಸನ್ಮಾನ ಮಾಡಿ, ರಾಜಕಾರಣಿ
ಮಾಡ್ತೀವಿ ಅಂತ ಹೇಳಿದ್ವಲ್ಲ ಈಗ.
ಹಾ, ಬರ್ತೀವಿ,
ಮಾಡಿ, ಅವ್ರಿಗೂ ಮಾಡಿ.
ಮಾಡ್ತೀವಿ
ಮಾಡ್ತೀವಿ.
ಸರ್ ಈಗ
ನೀವು ದಯವಿಟ್ಟು
Sir
ಸರ್ ಒಂದು
ಆ
sir sir sir
ನಿಮಿಷ
ಸಂದರ್ಭದಲ್ಲಿ ಒಂದ್ ನಿಮಿಷ ಅವ್ರಿಗೆ ಅವ್ರಿಗೆ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಆ ಸಂದರ್ಭದಲ್ಲಿ ನೀವೆಲ್ಲ ಜೊತೆಗೂಡ್ಬೇಕು. ಯಾವ ಪತ್ರಿಕೆಯವರು ಮಾಧ್ಯಮದವರು ಅಂತ ಗೊತ್ತಿಲ್ಲ, ನೀವೆಲ್ಲ ಜೊತೆಗೆ ಬರ್ಬೇಕು. ನಾವು ಆ ಸನ್ಮಾನ ಮಾಡೋದಿನ ಒಂದಿಂಚು ಇಂಚು ಬಿಡದೆ ದಯವಿಟ್ಟು ನೀವು ಪ್ರಚಾರ ಮಾಡ್ಬೇಕು.
ನಾಲ್ಕು ಸಲ ಐದು ಸಲ ಎಂ ಪಿ ಆಗಿರೋ ಎಂ ಎಲ್ ಎ ಯಾರಿಗೂ ಸನ್ಮಾನ ಮಾಡಿ ನೀವು.
sir sir ಈಗ ಸರ್
ಸರ್ ಈಗ ನೀವು ಪ್ರತಿಭಟನೆ ಮಾಡ್ತೀರಿ ಸರ್.
ಭ್ರಷ್ಟರಲ್ಲ, ಒಳ್ಳೆಯವರು ಅಂತ.
ಸರ್
ಮಾಡ್ತೀವಿ ಮಾಡ್ತೀವಿ
ಸರ್
ನೀವೀಗ ಪ್ರತಿಭಟನೆ ಮಾಡ್ತೀರಿ ಮತ್ತೆ
ಮಾಡಲ್ಲ ಅಂತ ಏನಾದ್ರು ಹೇಳಿದೀವಾ?
ಸರ್ ಜಿಲ್ಲಾಧಿಕಾರಿಗಳ ಮೇಲೆ ಕ್ರಮ ಆಗದಿದ್ದರೆ ನಿಮ್ಮ ಮುಂದಿನ ಹೋರಾಟದ ನಡೆ ಏನು ಸರ್ ಈಗ?
ಮಾಡ್ತೀವಿ. ಈಗಾಗಲೇ ಸ್ಪಷ್ಟವಾಗಿ ನಮ್ಮ ಜ್ಞಾನಸಿಂಧು ಸ್ವಾಮಿ ನಿಮಿಷ
ಸರ್, ಮುಂದಿನ ಹೋರಾಟ
ಸರ್ ಈಗ ಪ್ರತಿಭಟನೆ ಮಾಡಿದ್ರಿ, ಅದು ಮಾರನೇ ದಿನ ಒಂದು ಪಾವಗಡದಲ್ಲಿ ಸಚಿವರು ಸಭೆ ಮಾಡ್ತಾರೆ, ಜಿಲ್ಲಾಧಿಕಾರಿ ಪಕ್ಕನೇ ಇರ್ತಾರೆ, ಇದಕ್ಕೆ ಯಾವುದೂ ರಿಯಾಕ್ಷನ್ ಕೊಡೋದಿಲ್ಲ ಅವರು.
ಈಗ
ಹಾಗಾಗಿ ಏನು ಸಚಿವರ ನೆಕ್ಸ್ಟ್ ನಡೆ?
ಈಗ ನೀವು ಇದೇ ಪ್ರಶ್ನೆಯನ್ನ ಸಚಿವರಿಗೆ ಕೇಳಬೇಕು. ನನ್ನ ಪ್ರಕಾರ ಮಾಧ್ಯಮದವರು ಈ ತರಕ್ಕೆ ಸನ್ಮಾನ ಮಾಡಿದ್ರು, ಸರ್ಪಗಾವಲಿನಲ್ಲಿ ಜನಸಾಮಾನ್ಯರು ಸರಳವಾಗಿ ಸಹಜವಾಗಿ ಒಂದು ಕಚೇರಿಗೆ ಹೋಗಬೇಕಾದಂತ ಕಚೇರಿಯನ್ನ ಸರ್ಕಾರ ಕಚೇರಿಗೆ ಸರ್ಪಗಾವಲು ಹಾಕಿ, ಏನು ಹಾವುಗಳಿದ್ದಂಗೆ ತಾನೆ, ನೂರಾರು ಹಾವುಗಳಿದ್ದಂಗೆ ನೂರಾರು ಪೊಲೀಸರನ್ನ ಹಾಕಿ ಒಂದು ಸರ್ಕಾರಿ ಕಚೇರಿಯಲ್ಲಿ ಆಡಳಿತ ನಡೆಸುವಂತ ಸ್ಥಿತಿ ಬಂದಿದೆ. ಸ್ವಾಮಿ, ಇಲ್ಲೇನು ಪ್ರಜಾಪ್ರಭುತ್ವ ಇದೆಯಾ, ಏನಿದೆ? ಇಂಥ ಜಿಲ್ಲಾಧಿಕಾರಿಗೆ ಕಚೇರಿಗೆ ಸರ್ಪಗಾವಲು ಹಾಕಿ ಆಡಳಿತ ನಡೆಸ್ತಿದ್ದಾರೆ ಅಂದ್ರೆ ಇಲ್ಲಿ ಆಡಳಿತ ಇದೆಯೋ ಇಲ್ಲವೋ ಅನ್ನುವಂಥ ಪ್ರಶ್ನೆಯನ್ನ ನೀವು ಆ ಸಚಿವರಿಗೆ ಕೇಳಬೇಕು. ನೀವು ಕೇಳಿದ ಹಾಗೆ
ಅಲ್ಲ ಸರ್, ರಾಜ್ಯ ಮಟ್ಟದಲ್ಲಿ ಏನಾದರೂ ನಾ ಗೃಹ ಸಚಿವರಿಗೆ ಏನಾದರೂ ನಾಗರಿಕ ಸನ್ಮಾನ ಮಾಡುವಂಥ ಏನಾದ್ರು ಕಾರ್ಯಕ್ರಮ ಇದೆಯಾ?
ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರೇ ಅವರಲ್ವಾ?
ಸರ್ ಈಗ ಸರ್ ಒಂದು ನಿಮಿಷ
ಈಗ ಅವ್ರನ್ನ ನೀವು ಕ್ವಶನ್ ಮಾಡಿದ, ಈಗ ಡಿ ಸಿ ಅವ್ರ ಮೇಲೆ ಕ್ರಮ ತಗೊಳ್ತಾ ಇಲ್ಲ ಅಂದಾಗ, ಅಲ್ಲ ಸರ್, ಸರ್ ಡಿ ಸಿ ಅವ್ರ ಮೇಲೆ ಕ್ರಮ ತಗೊಳ್ತಾ ಇಲ್ಲ ಅಂದಾಗ ಯಾರು ತಗೊಳ್ಬೇಕು?
ಇಲ್ಲ ಇಲ್ಲ, ಈಗ ಒಂದ್ ನಿಮಿಷ ಯಾರು ಮಾತಾಡಬೇಡಿ.
ಸರ್ಕಾರ ತಗೊಳ್ಬೇಕು, ಜಿಲ್ಲಾ ಉಸ್ತುವಾರಿ ತಗ ಸಚಿವರು ತಗೊಳ್ಬೇಕು. ನೀವು ಅವ್ರನ್ನೇ ಕ್ವಶನ್ ಮಾಡ್ತಾ ಇಲ್ವಲ್ಲ, ಯಾಕೆ?
ಈಗ ಬಹಳ ಒತ್ತಡ ಬರ್ತಾ ಇದೆ ನಿಮ್ಮಿಂದ.
ಅಲ್ಲ, ಯಾಕೆ ಕ್ವಶನ್ ಮಾಡ್ತಾ ಇಲ್ಲ ನೀವು?
ಸರ್ ಈಗ
ಮಾಡ್ದೆ ಮಾಡ್ದೆ ನಾನು ನಾನು ಮಾತಾಡಿದ್ದೀನಿ, ನಿಮ್ ರೆಕಾರ್ಡ್ ಅಲ್ಲಿ ಇದೆ ನೋಡಿ, ದಯವಿಟ್ಟು ನೋಡಿ.
ಯಾಕೆ ಆತ ಏನು ಒತ್ತಡ? ಅಲ್ಲಲ್ಲ, ಇರ್ಲಿ. ಈಗ ರವಿ ಕೃಷ್ಣಾರೆಡ್ಡಿ ಅವ್ರು ನೀವ್ ಹೇಳಿ ರಾಜ್ಯ
ಅವ್ರಿಗೆ ಈಗ
ಸರ್ ಈಗ ನಮ್ಮಲ್ಲಿ ನಮ್ಮಲ್ಲಿ ಸಾರಂಗಪಾಣಿ ಮತ್ತೆ
ನೋಡಿ. ಅಲ್ಲ, ನೀವು ಡೈವರ್ಟ್ ಆಗ್ಬೇಡಿ.
ಹೇಳಿ ಸರ್, ನೀವು ಹೇಳಿದ್ದೀರಾ ಸರ್.
ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಯಾಕೆ ಒತ್ತಡ ಹಾಕಲ್ಲ?
ದೈವಟ್ ಆಗೋದು ಎಲ್ಲಿ ಬಂತು?
ಅಲ್ಲ,
ನಾನು ಹೇಳಿದ್ದೀನಿ,
ಸರ್ ಸರ್ ನಾವು ಸರ್
ದೈವಟ್ ಯಾಕೆ ಆಗ್ತಿದ್ದೀರಾ?
ಅಲ್ಲ, ಒತ್ತಡ ಹೇಳಿ.
ಸರ್ ನಾವು ಕೇಳ್ತಾ ಇರೋದು ಅದನ್ನೇ.
ಅಲ್ಲ ಹೇಳಿ, ಡೈವರ್ಟ್ ಆಗ್ಬೇಡಿ, ಬನ್ನಿ.
ಅಲ್ಲ, ಇಬ್ರಲ್ಲಿ ಯಾರಾದ್ರು ಒಬ್ರು ಕೇಳಿ.
ಈಗ ನಾನ್ ಕೇಳ್ತೀನಿ, ನಾನು
ಒಂದು ನಿಮಿಷ
ಇವ್ರಿಗೆ ಹೇಳಿ, ಇವ್ರಿಗೆ ಹೇಳ್ಬಿಡಿ.
ಕೇಳಿನಲ್ವಾ, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಯಾಕೆ ನೀವು ಒತ್ತಡ ಹಾಕಲ್ಲ? ಅವ್ರ ಅಂಡರಲ್ಲೇ ಅಲ್ವಾ ಇವರೆಲ್ಲ ಕೆಲಸ ಮಾಡ್ತಾ ಇರೋದು ಇವಾಗ? ಆ ಸಿದ್ದರಾಮಯ್ಯನವ್ರ ಅಂಡರಲ್ಲೇ ಅಲ್ವಾ ಕೆಲಸ ಮಾಡ್ತಾ ಇರೋದು?
ಅಲ್ಲ ಸರ್, ಜಿಲ್ಲಾ
ನೀವು ಅವ್ರಿಗೆ ಸನ್ಮಾನ ಮಾಡಿ ಫಸ್ಟ್.
ಸಿದ್ದರಾಮಯ್ಯಗೆ ಯಾಕೆ ಮಾಡಬಾರ್ದು?
ಈಗ ಆಕ್ಷನ್ ತಗೊಳ್ಳಿಲ್ಲ ಅಲ್ವಾ ಸರ್?
ಸಿದ್ದರಾಮಯ್ಯನವ್ರಿಗೆ ಯಾಕೆ ಮಾಡಬಾರ್ದು?
ಸರ್
ಈಗ ಆಕ್ಷನ್ ತಗೊಳ್ಳಿಲ್ಲ ಅಲ್ವಾ?
ಪತ್ರಕರ್ತರು
ಈಗ ಡಿ ಸಿ ಅವ್ರಿಗೂ ಸನ್ಮಾನ ಮಾಡಕ್ ಹೋದ್ರೆ ಆಗಿಲ್ಲ, ಆಯ್ತಾ? ಈಗ ಅವ್ರ ಮೇಲ್ಭಾಗದಲ್ಲಿ ಇರೋರು ಯಾರು? ಅವ್ರ ಮೇಲೆ ಆಕ್ಷನ್ ತಗೊಳ್ಳೋರು ಅವ್ರಿಗೆ ಮಾಡಿ ಸರ್, ಅವ್ರಿಗೆ ಯಾಕೆ
ಸರ್, ನಿಮ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ನೋಡಿ.
ಈಗ ಈಗ ಒಂದ್ ನಿಮಿಷ ಅವರು ಅವರು
ನಾನು ಹೇಳಿದ್ದೀನಿ.
ಸರ್.
ಪ್ರಶ್ನೆ ಕೇಳಿ ಪ್ರಶ್ನೆ ಕೇಳಿ ನೀವು ಅಲ್ಲಿ ಬಿಡ್ಬೇಕು.
ಹಾ, ಅದೇ ಆಯ್ತಾಯ್ತು.
ಒಂದು ಹತ್ತತ್ತು ನಿಮಿಷ ನೀವೇ ಮಾತಾಡಿದ್ರೆ ಪತ್ರಿಕಾಗೋಷ್ಠಿ ಹೆಂಗಾಗುತ್ತೆ, ಸಂವಾದ ಆಗುತ್ತೆ.
ಅಲ್ಲ, ಯಾಕೆ ನೀವು ಸಿದ್ದರಾಮಯ್ಯನವ್ರಿಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಿಗಿರ್ಬೋದು, ಯಾಕೆ ನೀವು ಅವ್ರ ಗಮನಕ್ಕೆ ತರ್ತಲಾಗ್ಲಿ ಅಥವಾ ಅವ್ರಿಗೆ ಸನ್ಮಾನ ಮಾಡೋದಾಗ್ಲಿ ಮಾಡ್ತಾ ಇಲ್ಲ ಸರ್?
ಸರ್? ನಿಮ್ಮ ವಿಡಿಯೋದಲ್ಲಿ ನೋಡಿ, ನಾನು ಈಗ ಆಲ್ರೆಡಿ
ಅವರು
ಸ್ವಾಮಿ,
ಹೇಳಿದ್ದೀನಿ.
ಆಫೀಸಲ್ಲಿ ಮಾಡ್ಲಿ ತಾಳ್ರಿ,
ನೀವು ಮತ್ತೆ
ಹಾ.
ಸಾಹೇಬ್ರೆ, ಜ್ಞಾನಸಿಂಹ ಸ್ವಾಮಿ ಅವರೇ, ರವಿ ಕೃಷ್ಣಾರೆಡ್ಡಿ ಅವರು ಉತ್ತರ ಕೊಡ್ಲಿ,
ಅವ್ರಿಗೆ ಕೇಳ್ತಾ ಇದ್ದೀನಲ್ಲ, ಹೇಳಿ ಸರ್, ಹೇಳಿ
ಪ್ಲೀಸ್.
ಹೌದಲ್ವಾ?
ಆಯ್ತು, ಹೇಳಿ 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 ಹೇಳಿ.
ಹೇಳಿ.
ಅವರು ಇದ್ ಮಾಡ್ತಾರೆ, ಅವ್ರ ಅವ್ರದೇನೋ ಇದೆ. ಅವ್ರಿಗೆ ನಿಜಕ್ಕೂ ಪತ್ರಕರ್ತರಿಗೆ, ತುಮಕೂರಿನ ಪತ್ರಕರ್ತರು ನಿಜಕ್ಕೂ ನೀವು ಇಲ್ಲಿರುವಂತಹ ಭ್ರಷ್ಟಾಚಾರದಿಂದ, ದುರಾಡಳಿತದಿಂದ ರೋಸಿ ಹೋಗಿದ್ದೀರಾ. ನಿಮ್ಮ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಒಬ್ಬ ಅದಕ್ಷ ಮತ್ತು ಜಿಲ್ಲಾಡಳಿತವನ್ನ ಸರಿಯಾಗಿ ನಡೆಸಲಾರದಷ್ಟು ಅಸಮರ್ಥ ಅನ್ನೋದನ್ನ ನಿಮ್ಮ ಮಾತುಗಳ ಆಕ್ರೋಶದಲ್ಲಿ ಅಥವಾ ನಿಮ್ಮ ಭಾವನೆಗಳಲ್ಲಿ ನಮ್ಗೆ ಗೊತ್ತಾಗ್ತಿದೆ.
ನಮ್ಮ ಮಾತುಗಳಲ್ಲ ಅಂತ ಹೇಳ್ತಾರೆ ಸರ್.
ಹಾಗಾಗಿಲ್ಲ, ನಾನು
ನೀವ್ ಹೇಳಿ ಡೈರೆಕ್ಟ್ ಆಗಿ. ನೀವು ನಮ್ಮ ಮೇಲೆ ಎತ್ತಾಕ್ಬಿಟ್ರ? ನೀವು ನಾವು ಕ್ವಶನ್ ಮಾಡಿರೋದಲ್ವಾ?
ನಾನು ಬರ್ತೀನಲ್ಲ
ನಿಮ್ ಜವಾಬ್ದಾರಿ ಇದೆಯಲ್ವಾ? ಅಲ್ಲಲ್ಲ, ನೀವು ಡಿ ಸಿ ಅವ್ರ ಮೇಲೆ ಇದು ಸನ್ಮಾನ ಮಾಡ್ತಾ ಇದ್ದೀರಾ?
ಸಾಹೇಬ್ರ, ಸರ್, ಈಗ ಒಂದು ಒಂದು ಪ್ರಶ್ನೆ ಒಂದು ಪ್ರಶ್ನೆ ಈಗ ಈಗ ನಮ್ಮಲ್ಲಿ ಈಗ ಚ- ಏ,
ತಾಳಿ ಏ ತಾಳಿ, ಡೈವರ್ಟ್ ಆಗೋದ್ ಬೇಡ ತಾಳಿ. ಕ್ಲಿಯರ್ ಆಗ್ಬಿಡ್ಲಿ ಅವ್ರದ್ದು.
ಅಲ್ಲ, ಅದು ಮುಗಿದ ಮುಗಿಯೋದಕ್ಕಂತ ಅದು.
ಅವರು ಹಿಟ್ ಅಂಡ್ ರನ್ ಆಗ್ತಾ ಇದಾರೆ, ಹಿಟ್ ಅಂಡ್ ರನ್ ಆಗ್ತಾ ಇದಾರೆ
ಸರ್, ಈಗ ನೀವು ಸಾರಂಗಪ್ಪ ಸ- ಸ-
ಈಗ.
ತಾಳಿ.
ಇಲ್ಲ ಇಲ್ಲ, ನಾನು ಈಗ ಈಗ ಹೇಳ್ತೀನಿ ಇರಿ.
ಇಲ್ಲ ಇಲ್ಲ, ನೀವ್ ಹೇಳ್ಬೇಕು ಡೈರೆಕ್ಟ್ ಆಗಿ. ನಮ್ಮ ಮೇಲೆ ಏನಕ್ಕೆ ಕೇಳ್ತೀರಾ? ನಾನು ಕ್ವಶನ್ ಕೇಳಿದ್ವಿ, ಕೇಳಿ ಅಂದ್ರೆ ಕೇಳಿದೀವಿ.
ಈಗ
ಅಲ್ಲ ಸರ್,
ಸರ್, ನಾವು ಅಧ್ಯಕ್ಷ ಅಂತ ಹೇಳಿವಾ?
ಅದೇ ನಾವ್
ಸರ್ ರವಿಕೃಷ್ಣ
ಈಗ
ನಾವ್ ಹೇಳಿವಾ?
ಹೇಳಿವಾ?
ಈಗ
ಏ.
ನಾವು ಯಾರಿಗೂ ಯಾವ ಸಚಿವರಿಗೂ ಅಧ್ಯಕ್ಷ ಅಂತ ಹೇಳಿಲ್ಲ.
ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಸನ್ಮಾನ ಕಾರ್ಯಕ್ರಮಕ್ಕೆ ನಾವೊಂದು ಹೋರಾಟವನ್ನು ಮಾಡಿದ್ವಿ.
ನಾವು ಯಾವುದೇ ಸಚಿವರಿಗಾಗ್ಲಿ ಸಿದ್ದರಾಮಯ್ಯನವ್ರಿಗಾಗ್ಲಿ ಯಾವ ರಾಜಕಾರಣಿಗೂ ಅಧ್ಯಕ್ಷ ಅಂತ ಹೇಳಿಲ್ಲ. ನೀವ್ ಹೇಳ್ತಾ ಇದ್ದೀರಾ, ನೀವ್ಯಾಕೆ ನಮ್ಮ ಮೇಲೆ ಹಿಟ್ ಅಂಡ್ ರನ್
ನಾನೇ
ಅಸಮರ್ಥ ಅಂತ ಹೇಳಿಲ್ಲ,
ಮಾಡ್ಬಿಟ್ಟು
ಹೇಳ್ತಾ ಇರೋದು, ಒಬ್ಬ ಅದಕ್ಷ ಅಸಮರ್ಥ ಗೃಹ ಸಚಿವ ನಮ್ಮ ರಾಜ್ಯದಲ್ಲಿರುವಂತಹದ್ದು ಪರಮೇಶ್ವರ್.
ಅಧ್ಯಕ್ಷ ಅಂತ ಹೇಳಿಲ್ಲ ನಾವು.
ಪರಮೇಶ್ವರ್ ಈ ಭಾಗದಲ್ಲಿ ಅವರು ಮತ್ತು ಅವರ ತಂದೆಯವರು ಸುಮಾರು ನಲವತ್ತೈವತ್ತು ವರ್ಷದಿಂದ ಜನಪ್ರತಿನಿಧಿಯಾಗಿದ್ದಾರೆ. ತುಮಕೂರು ನಮ್ಮ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ನಗರಗಳಲ್ಲಿ ನಾಲ್ಕನೇದೋ ಐದನೇದೋ ಬರುತ್ತೆ. ಇವತ್ತು ತುಮಕೂರು ಜಿಲ್ಲೆ ಬೆಳಗಾವಿ ಜಿಲ್ಲೆ ಬಿಟ್ಟರೆ ರಾಜ್ಯದ ಅತಿ ದೊಡ್ಡ ಜಿಲ್ಲೆ. ಈ ಜಿಲ್ಲೆಗೆ ಈ ಹೊತ್ತಿಗೂ ಸರ್ಕಾರಿ ಮೆಡಿಕಲ್ ಕಾಲೇಜ್ ತರೋದಕ್ಕೆ ಇಂಥ ದೊಡ್ಡ ದೊಡ್ಡ ರಾಜಕಾರಣಿಗಳ ಯೋಗ್ಯತೆ ಇಲ್ಲ. ಇವರು ಅವರ ಖಾಸಗಿ ಮೆಡಿಕಲ್ ಕಾಲೇಜ್ ಎರಡೆರಡು ಮಾಡ್ಕೊಳ್ತಾರೆ. ಖಾಸಗಿ ಮೆಡಿಕಲ್ ಕಾಲೇಜ್ ರಕ್ಷಣೆಗೆ ಇಡೀ ರಾಜ್ಯದಲ್ಲಿ ಗದಗಲ್ಲಿದೆ, ಹಾವೇರಿಲಿದೆ, ಕಾರವಾರದಲ್ಲಿದೆ, ಹಾಸನದಲ್ಲಿದೆ, ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಇದೆ. ಇವತ್ತು ಪಾವಗಡದಲ್ಲಿ ಯಾರಿಗಾದ್ರೂ ಒಂದು ಏನು ಚರ್ಮ ಸುಡ್ತು ಅಂದ್ರೆ, ಬೆಂಕಿ ಹಚ್ಕೊಂಡ ಅಂದ್ರೆ, ಕ್ಯಾನ್ಸರ್ ಬಂತು ಅಂದ್ರೆ, ಅಥವಾ ಇನ್ನೊಂದಾಯ್ತು ಅಂದ್ರೆ ಕಿದ್ವಾಯಿಗೋ ಜಯದೇವಗೋ ಬೆಂಗಳೂರಲ್ಲಿ ಐದು ಗಂಟೆಗಳ ಕಾಲ ಜರ್ನಿ ಮಾಡಿ ಹೋಗ್ಬೇಕು. ಆದ್ರೆ ತುಮಕೂರಿನಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ತರೋದಕ್ಕೆ ಇವತ್ತಿನ ಅಧ್ಯಕ್ಷ ಮತ್ತು ಅಸಮರ್ಥ ಗೃಹ ಸಚಿವರು, ಏನು ರಾಜ್ಯದ ಉಪಮುಖ್ಯಮಂತ್ರಿನೂ ಆಗಿದ್ರು, ಅವ್ರಿಗಾಗಿಲ್ಲ. ಹಾಗಾಗಿ ಗೃಹ ಮಂತ್ರಿ ಅಥವಾ ಪರಮೇಶ್ವರ್ ಅವರ ಕೃಪಾ ಕಟಾಕ್ಷಗಳಿದೆ. ಅದಕ್ಕೆ ನಾನು ಹೇಳಿದ್ದು ಯಾವುದಕ್ಕೆ Krishna Byregowda why he is only limited to Bengaluru city urban ಅಂತ ಯಾಕೆ ಹೇಳಿದೆ, ಬೆಂಗಳೂರು ಅರ್ಬನ್ ಡಿಸ್ಟ್ರಿಕ್ಟ್ ಅಂತ. ತುಮಕೂರು ಜಿಲ್ಲಾ ವಿಚಾರಕ್ಕೆ ಬಂದಾಗ ಇಲ್ಲಿ ಎಲ್ಲವೂ ಸಹ ನಮಗೆ ಕಾಣಿಸ್ತಾ ಇರೋದು ಪರಮೇಶ್ವರ್. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವೀಗ ಶುರು ಮಾಡಿದ್ದೀವಿ.
ಶುರು ಮಾಡಿ ನಾವು ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ. ನಾವು ನೇರವಾಗಿ ಗೃಹ ಸಚಿವರು ಮೊನ್ನೆ ಇಲ್ಲಿ ಒಬ್ಬ ಜಿಲ್ಲಾಧಿಕಾರಿ ಕಚೇರಿ ಹತ್ರ ಸನ್ಮಾನ ಮಾಡೋದಿಕ್ಕೆ ಹೋಗೋದಿಕ್ಕೇನೆ ನಮಗೆ ಪೊಲೀಸರು ಬಿಟ್ಟಿಲ್ಲ. ಇನ್ನು ಗೃಹ ಮಂತ್ರಿ ಹತ್ರ ಮಾಡ್ತೀವಿ ಅಂದ್ರೆ ಮನೆಯಲ್ಲಿ ಅವ್ರ ಅರೆಸ್ಟ್ ಮಾಡ್ತಾರೆ. ಅದಕ್ಕೊಂದು ಕಾರ್ಯಕ್ರಮನ ರೂಪಿಸುವಾಗ ನಾವು ಎಚ್ಚರಿಕೆಯಿಂದ ಮಾಡಬೇಕು. ನಾವು ಮಾಡ್ತೀವಿ ಅಂತ ಹೋದ್ರೆ ಬೇರೆ ಬೇರೆ ಕಡೆಗಳಲ್ಲಿ ನಾನು ನಾನಂತೂ ನನ್ನ ಮೇಲೆ ಒಂಬತ್ತು ಕೇಸ್ ಇದೆ, ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಹನ್ನೊಂದು ಕೇಸ್ ಇದ್ದಿದ್ದು, ಎರಡು ಕೇಸಲ್ಲಿ ನಿರ್ದೋಷಿ ಅಂತ ಆಗಿದೆ.
ಅದು ಹೋಗ್ಲಿ, ಮನವಿ ಪತ್ರನಾರು ಕೊಡ್ತೀರಾ ಗೃಹ ಸಚಿವರಿಗೆ?
ಹಾಗಾಗಿ ಆ ಮನವಿ ಯಾಕೆ ಕೊಡೋದು ಅವ್ರಿಗೆ? ಆಗ್ರಹ ಮಾಡ್ತೀವಿ ನಾವು. ಮನವಿ ಕೊಡೋದೇನು ಇಲ್ಲ ಪ್ರಜಾಪ್ರಭುತ್ವದಲ್ಲಿ. ಏನ್ ಇವ್ರೇನು ದೇವ್ರ? ನಾವು ದೇವ್ರೇ ಕೃಪೆ ತೋರ್ಸಪ್ಪ ಅನ್ನೋದಕ್ಕೆ. ನಿನ್ನ ನಿಮ್ಮ ಯೋಗ್ಯತೆಗಳು ಹೀಗೀಗಿದೆ, ನೀವು ಕ್ರಮ ತೆಗೆದುಕೊಳ್ಬೇಕಾಗಿತ್ತು, ತೆಗೆದುಕೊಂಡಿಲ್ಲ, ಈ ವಿಚಾರವಾಗಿ ಹೋರಾಟ ಮಾಡ್ತೀವಿ ಅಂತ ನಾವು ಆಗ್ರಹ ಮಾಡ್ತೀವಿ. ಮನವಿ ಗಿನವಿ ಕೊಡೋದು ಕೆ ಆರ್ ಎಸ್ ಪಕ್ಷದ ಇದ್ರಲ್ಲಿ ಏನೋ ಅದ್ರಲ್ಲಿ ಇದ್ರಲ್ಲಿ ಇಲ್ಲ.
ಅಜೆಂಡಾ.
ಸರ್ಕಾರ ಯಾರು ಜವಾಬ್ದಾರಿ ಇದೆಯೋ ಅವ್ರಿಗೆ ಆಗ್ರಹ ನಾವು ತೋರಿಸ್ತೀವಿ ಅವರಿಗೆ ನಿಮ್ಮ ಜವಾಬ್ದಾರಿ ಏನು ಅಂತ. ಅವ್ರು ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು. ನಮ್ಮ ಹೋರಾಟಗಳು ನಡೆಯುತ್ತೆ ನಮ್ಮ ನಮ್ಮ ಈ ಇದರಲ್ಲಿ ಏನೋ ಇತಿಮಿತಿಗಳಲ್ಲಿ. ನಾ ಆಗ್ಲೇ ಹೇಳಿದ್ವಲ್ವಾ, ಯಾರಿಗೂ ನಾವು ಇವತ್ತಲ್ಲ, ನಿಮ್ಗೆ ಗೊತ್ತಿರಲಿ, ಇದೇ ಇವತ್ತಿನ ನಿಮ್ಮ ತುಮಕೂರು ಸಂಸದರು ಮತ್ತೆ ಯಡಿಯೂರಪ್ಪ ಅವರ ಇವರೆಲ್ಲ ನಾಲ್ಕು ಜನರನ್ನ ಎರಡು ಸಾವಿರದ ಹನ್ನೊಂದರಲ್ಲೇ ಕೋರ್ಟಿನ ಕಟಕಟೆಯಲ್ಲಿ ನಿಲ್ಲಿಸಿ ಬೇಲ್ ತಗೊಳ್ಳೋಂಗ್ ಮಾಡಿದೆ ಲೋಕಾಯುಕ್ತ ಕೇಸಲ್ಲಿ. ಅಮೆರಿಕದಿಂದ ಬಂದು ಇನ್ನೂ ಆರು ತಿಂಗಳು ಒಂದು ವರ್ಷ ಆಗಿರ್ಲಿಲ್ಲ. ನಾನು ನಾವು ಯಾರಿಗೂ ಅಂಜೋದಿಲ್ಲ, ಅಳ್ಕೋದಿಲ್ಲ. ಇವ್ರ ತರಕ್ಕೆ ರಾಜಕಾರಣದಲ್ಲಿ ತೋರ್ಸೋಂಗೆ ದಮ್ಮು ತಾಕತ್ತು ಬೇಕು ಅಂತ ತೋರಿಸ್ಕೊಂಡು ರಾತ್ರಿ ರಾತ್ರಿ ಚಕ್ಕಂದ ಆಡೋದು, ಬೆಳಗ್ಗೆ ಬಂದು ರಾಜಕಾರಣ ಮಾಡುವಂಥದ್ದು ನಮ್ಮಲ್ಲಿಲ್ಲ. ಹಾಗಾಗಿ ಇವ್ರಿಗೂ ಮಾಡ್ತೀವಿ ನಾವು. ಈ ಮೂಲಕ ಜಾಗೃತಿ ಯಾಕೆ ಮಾಡ್ತಾ ಇದ್ದೀವಿ ಕೇಳಿ ನೀವೇನೆ. ತುಮಕೂರಿನಲ್ಲಿ ಪತ್ರಕರ್ತ ನಾನು ಹಲವಾರು ಸಲ ಹೇಳಿದ್ದೀನಿ, ತುಮಕೂರಿನಲ್ಲಿಲ್ಲ, ಚಿತ್ರದುರ್ಗದಲ್ಲಿಲ್ಲ, ದಾವಣಗೆರೆಯಲ್ಲಿಲ್ಲ, ಉಡುಪಿಲಿಲ್ಲ, ಮಂಗಳೂರಲ್ಲಿಲ್ಲ ಸರ್ಕಾರಿ ಮೆಡಿಕಲ್ ಕಾಲೇಜು ಯಾಕಿಲ್ಲ? ಖಾಸಗಿಯವರು ಅವರು ಆ ಜಾಗಗಳಲ್ಲಿ ಬರೋದಕ್ಕೆ ಬಿಟ್ಟಿಲ್ಲ. ದಾವಣಗೆರೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಫ್ಯಾಮಿಲಿ ಬಿಟ್ಟಿಲ್ಲ, ಚಿತ್ರದುರ್ಗದಲ್ಲಿ ಅವನ ಯಾವನ ಜೈಲ್ಗೆ ಹೋದ್ನಲ್ಲ ಕಳ್ಳ ಸ್ವಾಮಿ ಕಾಮಾಂಧ, ಅವನು ಬಿಟ್ಟಿಲ್ಲ. ಉಡುಪಿ ಮಂಗಳೂರಲ್ಲಿ ಅಲ್ಲಿರುವಂತ ಒಂದು ಮಾಫಿಯಾ ಬಿಟ್ಟಿಲ್ಲ, ಚಿತ್ರದುರ್ಗದಲ್ಲಿ ಪರಮೇಶ್ವರ್ ಬಿಟ್ಟಿಲ್ಲ. ಇವೆಲ್ಲ ಜಿಲ್ಲೆಗಳಿಗಿಂತ ಅತಿ ದೊಡ್ಡ ಜಿಲ್ಲೆ ಕೋಲಾರದಲ್ಲಿ ದೇವರಾಜ ಅರಸು ಮೆಡಿಕಲ್ ಕಾಲೇಜ್ ಇದೆ ಅಂತೇಳಿ ಅವ್ರು ಬಿಟ್ಟಿಲ್ಲ. ಎಲ್ಲಿಗೆ ಹೋಗ್ಬೇಕು ಬಡವರು? ಹಾಗಾಗಿ ಇಲ್ಲಿ ಮುಂದಿನ ದಿನಗಳಲ್ಲಿ ನಾವು ನಾವು ನಾವೇ ನಾವು ನೀವು ಒಬ್ಬರೇ ಹೋದ್ರೆ ನೀವು ಇರೋದಿಲ್ಲ. ಆ ಸಮಯದಲ್ಲಿ ಪೊಲೀಸರು ಎಂತ ದುಂಡಾವರ್ತನೆ ಮಾಡ್ತಾರೆ ಅಂತ ನೋಡ್ತಾರೆ, ನೋಡಿದೀರಾ. ನಾವು ನೀವು ಮನೆ ಇದ್ದಿದ್ರಿಂದ ಒಂದ್ ಸ್ವಲ್ಪ ಕಡಿಮೆ ಆಯ್ತು. ಮತ್ತೆ ನಮ್ಮವರು ಒಂದೊಂದು ಹತ್ತಿಪ್ಪತ್ತು ಜನ ವಿಡಿಯೋ ಇಟ್ಕೊಂಡಿದ್ರು, ಇಲ್ಲಾಂದ್ರೆ ಬಿಡ್ತಾ ಇದ್ರ ಪೊಲೀಸರು. ಹೋರಾಟ ಅನ್ನೋದು ಸುಲಭ ಆಗಿದೆಯಾ? ನನಗೆ ವಾರದಲ್ಲಿ ಎರಡು ದಿವಸ ನಾನು ಬೆಂಗಳೂರಲ್ಲಿ ಕೋರ್ಟ್ಗೆ ಅಲಿಬೇಕು. ಹಾಗಾಗಿ ನಾನೇನೋ ನಾನು ನಡೀತೀನಿ. ಪಾಪ ಇವರೆಲ್ಲ ನಮ್ಮ ಪಕ್ಷದವ್ರು ನೋಡಿ ಎಲ್ರೂ ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರುವಂತವ್ರು. ಅವ್ರ ತರಕ್ಕೆ ಆಗ್ಲೇ ಹೇಳಿದ್ರಲ್ಲ, ಐದು ಬೆಳಗ್ಗೆ ಗುಂಗುರು ಹಾಕೊಂಡು ಕುತ್ತಿಗೆಗೆ ನಾಯಿ ಚಿಹ್ನೆ ಹಾಕೊಂಡು ಬಿಳಿ ಬಟ್ಟೆ ಹಾಕೊಂಡು ರಾಜಕಾರಣ ಮಾಡ್ತಿದ್ದಾರೆ. ಆ ತರಕ್ಕಲ್ಲ. ಹಾಗಾಗಿ ನಿಮ್ಮ ನಿಜಕ್ಕೂ ನೀವು ಕೇಳ್ತಿರೋ ಪ್ರಶ್ನೆ ತುಂಬಾ ಚೆನ್ನಾಗಿದೆ, ನಾವು ಮಾಡ್ತೀವಿ. ಆದರೆ ಆನ್ our terms ನಮ್ಮ ನಮ್ಮವರ ರಕ್ಷಣೆ ಮಾಡೋದು ನಮಗೆ ಮುಖ್ಯ. ಅದು ಬಿಟ್ಟು ಬಾವಿ ಇವ್ರಿಗೆ ಬಿಟ್ರೆ ಬಡ ಬಾಯಿ ಹಾಕೊಂಡ್ಬಿಡ್ತಾರೆ. ಇವತ್ತಿನ ಪೊಲೀಸರು ನೋಡ್ತಿದ್ದೀರಲ್ವಾ, ಹಾದಿ ಬೀದಿಲಿ ನಿಂತ್ಕೊಂಡು ಸುಲಿಗೆ ಮಾಡ್ತಾ ಇದ್ದಾರೆ. ವಿಡಿಯೋ ಮಾಡಿದ್ರೆ ಯಾಕೆ ವಿಡಿಯೋ ಮಾಡ್ತೀವಿ ಅಂತಾರೆ. ಯಶಸ್ಮೂರ್ತಿ ಸುಮ್ಮನೆ.
ಸುಲಿಗೆ ಮಾಡ್ತೀರಿ, ಯಾಕೆ ಸುಮ್ಮನೆ ಮಾಡ್ತಿದ್ದೀರ ಅಂತಾರೆ. ಅವ ಯಾವನ ಬಂದು ತುಮಕೂರಲ್ಲ ಯಾರು ಮೊನ್ನೆ ಅವನು ಅವನು ನವೀನ್ ಚೇತನ್ ಕುಮಾರ್.
ಹಾ, ಚೇತನ್.
ಹಾ, ನೀವು ಯಾರು? ನಾನೇ ಕಳ್ಳತನ ನಡೀತಾ ಇದೆ, ರೇಪ್ ಆಗ್ತಾ ಇದೆ, ಕೊಲೆ ಆಗ್ತಾ ಇದೆ ಅಂದ್ರೆ ಪೊಲೀಸರು ಮಾತ್ರ ಬರ್ಬೇಕಂತೆ. ಸಿಟಿಸನ್ ಅರೆಸ್ಟ್ ಅನ್ನೋದೊಂದಿದೆ. ನಾಗರಿಕರೇ ಅಕ್ರಮ ಅಪರಾಧ ನಡೀತಿರುವಂತ ಸಂದರ್ಭದಲ್ಲಿ ನಾಗರಿಕರೇ ಹಿಡ್ಕೊಂಡು ಹೋಗಿ ಪೊಲೀಸರಿಗೆ ಒಪ್ಪಿಸಬಹುದು ಅಂತಿದೆ. ಗೊತ್ತಿಲ್ಲ ಜನಕ್ಕೆ. ಯಾಕೆ ಗೊತ್ತಿಲ್ಲ? ಅವರು ಬಲಿಷ್ಠರು ದುಷ್ಟರು ಇದ್ದಾರೆ, ನಮಗ್ ಬೇಡಪ್ಪ ಅಂತಿದ್ದಾರೆ ಅಷ್ಟೇ. ಇವತ್ತು ಕೆ ಆರ್ ಎಸ್ ಪಕ್ಷ ಅದನ್ನ ಮಾಡ್ತಾ ಇದೆ. ಎಲ್ಲೆಲ್ಲಿ ನಾವು ಲೋಕಾಯುಕ್ತ ನೇಮಕ ಮಾಡಿದೀವಿ, ಲೋಕಾಯುಕ್ತ ಭ್ರಷ್ಟಾಚಾರ ನಿಲ್ಲಿಸಿದಾರ. ಇವತ್ತಿರೋ ಬಿ ಎಸ್ ಪಾಟೀಲ್ ಮೇಲೇನೆ ಆರೋಪ ಇದೆ. ಬಿ ಎಸ್ ಪಾಟೀಲ್ ಇಷ್ಟೊತ್ತಿಗೆ ರಾಜೀನಾಮೆ ಕೊಟ್ಟು ತೊಲಗಬೇಕಾಗಿತ್ತು. ಆ ತಿಮ್ಮಾಪುರ ರಾಜೀನಾಮೆ ಕೊಟ್ಟು ವಜಾ ಮಾಡಬೇಕಾಗಿತ್ತು. ಅವನು ಶ್ರೀನಾಥ್ ಜೋಶಿ ಈ ನಿನ್ನೆ ಬಂದಿದ್ದಾನೆ ಏನಕ್ಕೆ? ವಿಚಾರಣೆಗೆ. ಇದು ಲೋಕಾಯುಕ್ತದ ಪರಿಸ್ಥಿತಿ. ಹಾಗಾಗಿ ಭ್ರಷ್ಟಾಚಾರವನ್ನ ನಿಲ್ಲಿಸುವಂತ ನಿಲ್ಲಿಸಬೇಕಾದರೆ ಭ್ರಷ್ಟಾಚಾರವನ್ನ ನಿಲ್ಲಿಸದೇ ಇದ್ದಾಗ ನಾವೊಂದು ಹೋರಾಟವನ್ನ ಕಟ್ತಾ ಇದೀವಿ. ಸೊ ಹಾಗಾಗಿ ನಿಧಾನಕ್ಕಾಗುತ್ತೆ. ನಿಮ್ಮ ನೀವು ಹೇಳಿದಂತ ವಿಚಾರ ಅಲ್ಲಿ ಹೋಗ್ಬೇಕು ನಿಜ. ಯಾರು ಉಸ್ತುವಾರಿ ಸಚಿವರಿಗೆ ಹೋಗ್ಬೇಕು. ಅದಕ್ಕೇನೆ ಉಸ್ತುವಾರಿ ಸಚಿವರೇ ಇದ್ರ ಇಲ್ಲಿನ ಕಂದಾಯ ಸಚಿವರು ಕೂಡ. ಅದಕ್ಕೆ ನಾವು ಖಂಡಿಸ್ತೀವಿ.
ಈಗ ಸರ್ ಒಂದು ಕೇಂದ್ರಕ್ಕೆ ಅನುಮೋದನೆ ಬಂದಿದೆ ಇಲ್ಲಿ ಅರಣ್ಯಾಧಿಕಾರಿಗಳಿಂದ. ನೀವೇನಾದ್ರೂ ಭೇಟಿ ಸುಮ್ಮನೆ ಪರಿಶೀಲನೆ ಅಧ್ಯಯನಕ್ಕೆ ಸೀಮಿತ ಆಗುತ್ತಾ ಅಥವಾ ಅದನ್ನು ರದ್ದು ಮಾಡುವವರೆಗೂ ಹೋರಾಟ ಮುಂದುವರಿಯುತ್ತಾ?
ಇಲ್ಲ, ನಾವು ಈಗ ಭೇಟಿ ಪರಿಶೀಲನೆ ಅಷ್ಟೇ, ಅದೇನೇನಾಗಿದೆ ಅಂತ ಗೊತ್ತಿಲ್ಲ. ಎಸ್ ಆರ್ ಹಿರೇಮಠರು ಕಾನೂನಾತ್ಮಕ ಹೋರಾಟಗಳನ್ನ ಎರಡು ಹಂತದಲ್ಲಿ ನಡೀತಾ ಇದೆ. ಒಂದು ಕಡೆ ಕಾನೂನಾತ್ಮಕ ಹೋರಾಟಗಳು, ಇನ್ನೊಂದು ಜನರನ್ನ ಇದು ಮಾಡುವಂಥದ್ದು. ಇಲ್ಲಿ ಸುಪ್ರೀಂ ಕೋರ್ಟ್ ನನಗೆ ಇವತ್ತು ನಾನು
ಚೀಂಕಾರ ವನ್ಯಧಾಮದಲ್ಲಿ ಗಣಿಗಾರಿಕೆ ಮಾಡೋದು ಬೇಡ ಅಂತ ಲಾಸ್ಟ್ ಟೈಮೇ ಅದಾಗಿತ್ತು. ಬಟ್ ಈಗ ಮತ್ತೆ ಇದ ಈಗ- ಈಗಿನ ಅಧಿಕಾರಿಗಳು ಮಾಡ್ಬೋದು ಅಂತ ಅನುಮೋದನೆಗೆ ಹೊರತು ಕೊಟ್ಟಿದ್ದಾರೆ.
ಈಗ ದೀಪಕ್ ಅವರು ಒಂದಷ್ಟು ವಿಚಾರ ಹೇಳಿದ್ರು, ವರ್ಜಿನ್ ಫಾರೆಸ್ಟ್ ಅಂತ. ಇಲ್ಲಿ ತನಕ ಅಲ್ಲೇನು ಗಣಿಗಾರಿಕೆಗೆ ಅವಕಾಶ ಇಲ್ಲದಂಥ ಕಡೆಗಳಲ್ಲಿ ಗಣಿಗಾರಿಕೆ ಮಾಡೋದಕ್ಕೆ ಕೊಡಬಾರ್ದು ಅಂತ. ಸೊ ಹಾಗಾಗಿ ಆ ನಿಟ್ಟಿನಲ್ಲೂ ನಮ್ಮ ಹೋರಾಟದ ಭಾಗವೇ ಅದು. ನಮ್ಮ ಇವತ್ತಿಗೆಲ್ಲ ಮುಂದಿನ ತಲೆಮಾರುಗಳಿಗೂ ಖನಿಜವನ್ನ ಉಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಡೀತಿರುವಂತಹ ಹೋರಾಟ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ಇಷ್ಟೇ ಮೆಟ್ರಿಕ್ ಟನ್ ಪ್ರತಿ ವರ್ಷ ತೆಗೆಯೋದಿಕ್ಕೆ ಬಿಡಬೇಕು, ಇಲ್ಲಾಂದ್ರೆ ಇದಕ್ಕಿಂತ ಜಾಸ್ತಿ ತೆಗೆದ್ರೆ ಐದತ್ತು ವರ್ಷದಲ್ಲಿ ರಾಜ್ಯದಲ್ಲಿರುವಂತಹ ಖನಿಜ ಎಲ್ಲ ಹೋಗ್ಬಿಡುತ್ತೆ, ಮುಂದಿನ ತಲೆಮಾರುಗಳಿಗೆ ಸಂಪತ್ತಿ ನೈಸರ್ಗಿಕ ಸಂಪತ್ತೇ ಇರೋದಿಲ್ಲ ಅಂತ. ಅದನ್ನ ಮೀರಿ ಏನ್ ಕೊಡ್ತಾ ಇದ್ದಾರೆ ಈಗಾಗಲೇ ಹಿರೇಮಠರು. ನಾನು ಸಹ, ನಾನು ದೀಪಕ್ ಮೊನ್ನೆ ನಾನು ಎರಡು ಸಲ ಹೋಗಿ ಬಂದೆ ಡೆಲ್ಲಿಗೆ, ಪ್ರಶಾಂತ್ ಭೂಷಣ್ ಅವ್ರ ಜೊತೆ ನಮ್ಮ ಹಿರೇಮಠರು ಮಾತಾಡಿದ್ದೆಲ್ಲ ಇದೇ ವಿಚಾರವಾಗಿನೇ, ಏನು ಇಲ್ಲಿ ಸುಪ್ರೀಂ ಕೋರ್ಟ್ ಗಮನಕ್ಕೆ ನಾವು ತರಬೇಕು ಅಂತ. ಸೊ ಹಾಗಾಗಿ ಆ ಹೋರಾಟ ನಡೀತಾ ಇದೆ, ಮಾಡ್ತೀವಿ.
ಅಲ್ಲ ರೆಡ್ಡಿ ಅವರೇ, ಬೆಂಕಿಗೆ ಗಂಟೆ ಕಟ್ಟೋರ್ ಸಂಖ್ಯೆ.